ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಧನವಿಲ್ಲ, ಇಂತಿ ತ್ರಿವಿಧವು ನಿಮ್ಮದೆಂದ ಬಳಿಕ ಎನಗನ್ಯ ವಿಚಾರ ಉಂಟೇ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ಸಗುಣ ಭಕ್ತಿಯಿಂದ ನಿರ್ಗುಣ ಭಕ್ತಿಗೆ, ನಿರ್ಗುಣ ಭಕ್ತಿಯಿಂದ ಗುರು ಲಿಂಗ ಜಂಗಮ ಭಕ್ತಿಗೆ ಹೊರಳಿಕೊಂಡದ್ದನ್ನು ಕಾಣುತ್ತಾ ಇದ್ದೇವೆ. ಮತ್ತು ಇಲ್ಲಿ ತ್ರಿವಿಧ ಅರ್ಪಣೆ, ಭಕ್ತಿ ಅರ್ಪಣೆಯಾದಾಗ ಮಾತ್ರ ಅದು ಭಕ್ತಿ ಎನಿಸ್ಕೊಳ್ಳುತ್ತದೆ. ಕೇವಲ ಮಾತು ಭಕ್ತಿ ಆಗಲ್ಲ. ತನು ಮನ ಧನ, ತನು ಮನ ಪ್ರಾಣ, ಇವು ಮೂರನ್ನು ನಾನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತೀನಿ ಅಂತೇಳಿ ಅರ್ಪಣೆ ಮಾಡಿದಾಗಲೇ ಅದು ಭಕ್ತಿ ಆಗೋದು. ಇಂಥ ಕಥೆಗಳಿದ್ದಾವೆ. ಸಿರಿಯಾಳನ ಭಕ್ತಿ ಇಂಥದ್ದು, ಸಿಂಧು ಮರಾಳನ ಭಕ್ತಿ ಇಂಥದ್ದು, ಸಿಂಧು ಬಲ್ಲಾಳನ ಭಕ್ತಿ ಇಂಥದ್ದು, ಕೋಳೂರು ಕೊಡಗೂಸಿನ ಭಕ್ತಿ ಇಂಥದ್ದು, ಕಣ್ಣಪ್ಪನ ಭಕ್ತಿ ಇಂಥದ್ದು, ದಧೀಚಿಯ ಭಕ್ತಿ ಇಂಥದ್ದು, ವಿಷ್ಣುವಿನ ಭಕ್ತಿ ಇಂಥದ್ದು. ವಿಷ್ಣು ಸಾವಿರದ ಎಂಟು ಕಮಲಗಳಿಂದ ಶಿವನ ಪಾದಗಳನ್ನು ಪೂಜೆ ಮಾಡ್ತೀನಿ ಅಂತೇಳಿ ಭಕ್ತಿಯನ್ನು ಆರಂಭಿಸ್ತಾನೆ. ಆಗ ಒಂದು ಸಾವಿರದ ಏಳು ಕಮಲಗಳು ಸಿಗ್ತವೆ, ಇನ್ನೊಂದು ಕಮಲ ಸಿಗುವುದಿಲ್ಲ. ಆಗ ವಿಷ್ಣು ತನ್ನ ಕಣ್ಣನ್ನೇ ಕಮಲ ಪುಷ್ಪ ಅಂತೇಳಿ ಅರ್ಪಣೆ ಮಾಡಿದಾಗ ಶಿವ ಪ್ರತ್ಯಕ್ಷವಾಗಿ ವರವನ್ನು ಕೊಟ್ಟ. ಆಗ ಅವನಿಗೆ ವೈಕುಂಠವನ್ನು ಅನುಗ್ರಹಿಸ್ತಾ ಅಂತ ಕತೆ. ಹೀಗೆ ಭಕ್ತಿ ಏನಿದೆಯಲ್ಲ, ನಮ್ಮದು ಅಂತೇನಿದೆ ಅದನ್ನು ನಾವು ಅರ್ಪಣೆ ಮಾಡಿದಾಗ ಮಾತ್ರ ಅದು ಭಕ್ತಿ. ಈಗ ಸುಮ್ಮನೆ ಈಗ ಊಟಕ್ಕೆ ಕರೆದಿರ್ತೀವಿ ಅಂತ ಇಟ್ಕೊಳ್ಳೋಣ. ಸರಿ, ಊಟಕ್ಕೆ ನಾವು ಯಾರನ್ನ ಆಹ್ವಾನ ಮಾಡಿರ್ತೀವಿ ಅವ್ರ ಮನೆಗೆ ಬಂದಿರ್ತಾರೆ. ಸರಿ, ಅವ್ರಿಗೆ ಊಟ ನೀಡ್ಕಂತ ಹೋದಾಗ ತುಪ್ಪ ನೀಡ್ಲೆ, ತುಪ್ಪ ನೀಡ್ಲೆ, ತುಪ್ಪ ನೀಡ್ಲೆ ಅಂತ ಬರೀ ಬಾಯಿ ಮಾತು ಹೇಳ್ತಾ ಕೂತ್ಕೊಂಡ್ರೆ ಅವ್ರೇನಂತಾರೆ? ಸುಮ್ಮನೆ ಆಗ್ತಾರೆ. ನೀಡ್ಲೆ ಅಲ್ಲ, ತಂದು ನೀಡಬೇಕು, ಅದು ಆತಿಥ್ಯ. ಹೋಳಿಗೆ ನೀಡ್ಲೆ, ಹೋಳಿಗೆ ನೀಡ್ಲೆ, ಹೋಳಿಗೆ ನೀಡ್ಲೆ ಅಂದರೆ ಮಾಡಿದ್ರೆ ತಂದು ನೀಡಬೇಕು.
ಬರೀ ನೀಡ್ಲ ನೀಡ್ಲ ಅಂದರೆ ಆತಿಥ್ಯ ಆಗೋದಲ್ಲ. ಆತಿಥ್ಯ ಯಾವಾಗ ಆಗ್ತದೆ ಅಂತೇಳಿದರೆ ಕರೆದ ಮೇಲೆ ಮನಮುಟ್ಟಿ ಅಲ್ಲಿ ಆತಿಥ್ಯವನ್ನು ಮಾಡಬೇಕು. ಹೀಗೆ ಅದು ಪ್ರೀತಿ ಅನ್ನೋದು ಕೊಡುವುದರಲ್ಲಿ ವ್ಯಕ್ತ ಆಗ್ತದೆ. ಕೊಡದೆ ಹೋದರೆ ಅದು ಪ್ರೀತಿ ಆಗೋದಲ್ಲ. ಗೆಳೆತನ, ನಂಟಸ್ತಿಕೆ, ಬಂಧು ಬಾಂಧವರ ಜೊತೆ. ಹಾಗೆ ಭಕ್ತಿ ಕೂಡ ಅಷ್ಟೇ. ನಾವು ಭಕ್ತಿಯನ್ನು ಅರ್ಪಣೆ ಮಾ ಸತ್ಯ ಹರಿಶ್ಚಂದ್ರನಿಗೆ ವಿಶ್ವೇಶ್ವರನ ಸಾಕ್ಷಾತ್ಕಾರ ಯಾವಾಗಾಯಿತು? ರಾಜ್ಯ ಹೋಯ್ತು, ತನ್ನನ್ನು ಮಾರ್ಕೊಂಡ, ಮಡದಿಯನ್ನು ಮಾರ್ಕೊಂಡ, ಮಗ ಹಾವು ಕಡ್ದು ಸತ್ತ, ಚಂದ್ರಮತಿಗೆ ಆಕೆ ರಾಜನ ಮಗನನ್ನು ಕೊಂದಾಳೆ ಅಂಥೇಳಿ ಆರೋಪ ಬಂತು, ಕೊಲೆ ಆರೋಪ ಬಂತು, ಅವಳನ್ನು ಕಡಿಯಕ್ಕೆ ನಿಂತ. ಸರಿ, ಆ ಸಂದರ್ಭದಲ್ಲಿ ಕೂಡ ನನ್ನ ಮಕ್ಕಳನ್ನು ಲಗ್ನ ಮಾಡ್ಕೊಳ್ಳೋದನ್ನು ಒಪ್ಕೋ, ನಿನ್ನೆಲ್ಲವನ್ನು ಕೊಡ್ತೀನಿ ಅಂತ ವಿಶ್ವಾಮಿತ್ರ ಕಾಣಿಸ್ಕೋತಾನೆ. ನಿನ್ನ ರಾಜ್ಯ ಕೊಡ್ತೀನಿ, ನಿನ್ನ ಸತ್ತ ಮಗನ ಬದುಕಿಸ್ತೀನಿ, ನಿನ್ನ ಹೆಂಡತಿಗೆ ಬಂದಿರತಕ್ಕಂಥ ಕೊಲೆ ಆರೋಪವನ್ನು ತಪ್ಪಿಸ್ತೀನಿ, ನಿನಗೆ ಸಾಮ್ರಾಜ್ಯವನ್ನು ಕೊಡ್ತೀನಿ, ನನ್ನ ಮೂವರು ಮಕ್ಕಳೇನಿದ್ದಾರೆ ಅವ್ರನ್ನ ಲಗ್ನ ಮಾಡ್ಕೋ. ಇದು ವಿಶ್ವಾಮಿತ್ರ ಕೇಳೋದು. ತೆಗೆ ಸಡಿ ಫಡ ಸತ್ಯ ಹರಿಶ್ಚಂದ್ರ ನನ್ನಿಯ ಮುಂದೆ ಮತ್ತೇನು, ಎನ್ನ ರಾಜ್ಯಂ ಪೋದಡೇನು, ಎನ್ನ ಸಿರಿ ಪೋದಡೇನು, ಎನ್ನ ಸುತಂ ಕಾಲವಾದಡೇನು, ಎನ್ನ ಮದಿಗೆ ಎನ್ನ ಮಡದಿಗೆ ಆಪತ್ತು ಬಂದು ಒದಗಿರ್ದಡೇನು, ಆನು ಚಂಡಾಲನ್ಗೆ ಅಳಾದಡೇನು, ಸತ್ಯವಂ ಬಿಡದಿರ್ದನೆಂದಡೆ ಸಾಕು. ಹೀಗೆ ನಾನು ಏನು ಬಂದರೆ ಅದೇನು, ನಾನು ಸತ್ಯವನ್ನು ದೃಢವಾಗಿ ಹಿಡಿದಿದ್ದೇನೆ. ಹರನೆಂಬುದೇ ಸತ್ಯ, ಸತ್ಯನೆಂಬುದೇ ಹರನು. ಇದು ಸತ್ಯ ಹರಿಶ್ಚಂದ್ರನ ದೃಢವಾದ ಭಕ್ತಿ. ಆಗ ವಿಶ್ವೇಶ್ವರನ ಸಾಕ್ಷಾತ್ಕಾರ. ಅಂದರೆ ಸತ್ಯದ ಸಾಕ್ಷಾತ್ಕಾರ ಯಾವಾಗ ಆಗ್ತದೆ ಅಂತೇಳಿದರೆ ಪರೀಕ್ಷೆಯಲ್ಲಿ ನಾವು ತೇರ್ಗಡೆಯಾದಾಗ, ನಮ್ಮ ಬದುಕಿನಲ್ಲಿ ಬಂದಂಥ ಕಷ್ಟಗಳನ್ನು ನಾವು ಗೆದ್ದಾಗ. ಹಾಗೆ ಆತಿಥ್ಯ, ಸದ್ಭಕ್ತಿ ಇವೆಲ್ಲ ಏನಿದೆಯಲ್ಲ, ಅರ್ಪಣ, ತ್ರಿವಿಧಾರ್ಪಣೆ, ಅದನ್ನೇ ಬಸವಣ್ಣರ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅವರು ಶಿವಾನುಭವವನ್ನು ನಡೆಸ್ತಾ ಇದ್ದಾರೆ. ಮತ್ತು ಅದು ಆದಮೇಲೆ ದಾಸೋಹವನ್ನು ಅವ್ರ ಮನೆಯಲ್ಲಿ ಆರಂಭ ಮಾಡಿದ್ದಾರೆ. ಆ ದಾಸೋಹಕ್ಕೆ ಬಂದಂಥ ಕಾಲಕ್ಕೆ ತಮ್ಮಲ್ಲಿ ಏನಿದೆ ಅದನ್ನು ಬಂದದ್ದನ್ನು ಶಿವಾನುಭಾವದಲ್ಲಿ ಉಣಬಡಿಸ್ತಾ ಇದ್ದಾರೆ. ಅಡುಗೆ ಮಾಡಿಸ್ತಾರೆ, ಉಣಬಡಿಸ್ತಾರೆ. ಈಗ ಏನು ಅಡಿಗೆ ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡಿರ್ತಾರೆ. ಏನು ಒಳಗೆ ಅಡಿಗೆ ಸಿದ್ಧವಾಗಿರ್ತದೆ ಅದನ್ನು ಬಂದಂಥವ್ರಿಗೆ, ಶಿವಾನುಭವಕ್ಕೆ ಬಂದಂಥವ್ರಿಗೆ ಎಡೆ ನೈವೇದ್ಯ ಪ್ರಸಾದವನ್ನು ನೀಡ್ತಾರೆ. ಹೀಗೆ ಆಗ ನೀಡ್ತಕ್ಕಂಥ ಕಾಲದೊಳಗೆ ತನು ನಿಮ್ಮದೆಂದ ಬಳಿಕ ನನಗೆ ಬೇರೆ ತನುವಿಲ್ಲ.
ಕೂಡಲ ಸಂಗಮ ದೇವ, ನನ್ನನ್ನು ನಿನಗೆ ಕೊಟ್ಕೊಂಡ್ಬಿಟ್ಟಿದ್ದೀನಪ್ಪ. ಮನ ನಿಮ್ಮದೆಂದ ಬಳಿಕ ನನಗೆ ಬೇರೆ ಮನವಿಲ್ಲ. ನನ್ನ ಮನಸ್ಸನ್ನು ಕೂಡಲ ಸಂಗಮ ದೇವ ನಿನಗೆ ಕೊಟ್ಕೊಂಡ್ಬಿಟ್ಟಿದ್ದೇನೆ. ಧನ ನಿಮ್ಮದೆಂದ ಬಳಿಕ ನನಗೆ ಬೇರೆ ಧನವಿಲ್ಲ. ಈ ಭಕ್ತಿ ಮಾಡಲಿಕ್ಕೆ ನನ್ನ ಸಂಪತ್ತನ್ನು ಕೂಡ ನಾನು ಸದ್ವಿನಿಯೋಗ ಮಾಡ್ತೇನೆ. ಆ ವಿದ್ವಿನಿಯೋಗ ಮಾಡ ಸದ್ವಿನಿಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವಾನುಭಾವಕ್ಕೆ ಏನು ಶಿವಶರಣರು ಸದ್ಭಕ್ತರು ಬರ್ತಾರೆ, ಅವ್ರಿಗೆ ದಾಸೋಹವನ್ನು ನಾನು ಉಣಬಡಿಸ್ತೇನೆ, ನೀಡ್ತೇನೆ. ಇಂತಿ ತ್ರಿವಿಧವು ನಿಮ್ಮದೆಂದ ಬಳಿಕ ಎನಗೆ ಅನ್ಯ ವಿಚಾರ ಉಂಟೆ ಕೂಡಲ ಸಂಗಮ. ಇವೆಲ್ಲವೂ ನಿಂದು ಅಂತ ಅಂದಮೇಲೆ ಇಲ್ಲಿ ನಂದು ಅನ್ನೋದೇನು ಇಲ್ಲಪ್ಪ. ಹೀಗೆ ಬಸವಣ್ಣನವರ ಭಕ್ತಿ ಮಾಗ್ತಾ ಹೊರಟಿದೆ. ಅವರಲ್ಲಿ ಅರಿವು ಉನ್ಮೀಲನಗೊಂಡಿದೆ. ಸಗುಣ ಭಕ್ತಿಯನ್ನು ಅಪಾರವಾಗಿ ನಡೆಸಿದರು. ಆ ನಡೆಸಿದ ಕಾರಣವಾಗಿ ಆ ಸದ್ಭಕ್ತಿ ತುಂಬಿಕೊಂತು, ತುಂಬ್ತದು. ಅದನ್ನೇ ಬಸವಣ್ಣವರು ಕಂಗಳ ತುಂಬಿದ ಬಳಿಕ ಕಾಣಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಅಂತೇನು ಅವರು ಹಾಡ್ಕೊಳ್ತಾರೆ. ಆ ಹಾಡ್ಕೊಳ್ತಕ್ಕಂಥದ್ದು ಭಕ್ತಿಯನ್ನು ನಡೆಸಿ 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 ಪರಮಾತ್ಮ ಪರಮೇಶ್ವರ ಕೂಡಲ ಸಂಗಮ ದೇವ ಏನು ಅನ್ನೋದು ಅವರ ಅನುಭವಕ್ಕೆ ಬರ್ತಾ ಹೋಯಿತು. ಆ ಅನುಭವದ ಬೆಳಕನ್ನು ಅಲ್ಲಮ ಪ್ರಭುದೇವರ ವಚನಗಳಲ್ಲಿ, ಅಕ್ಕ ಮಹಾದೇವರ ವಚನಗಳಲ್ಲಿ, ಶಿವಾನುಭಾವಿ ದಾಸ್ಯಮಯ್ಯನವರ ವಚನಗಳಲ್ಲಿ, ಭಕ್ತಿ ಭಂಡಾರಿ ದಂಡನಾಯಕ ಕೇಸಿರಾಜರ ಓಂ ನಮಃ ಶಿವಾಯ ಕಂದ ಪದ್ಯಗಳಲ್ಲಿ ಅವರು ಕಂಡರು. ಸೊ ಅಂಥ ಭಕ್ತಿಯನ್ನು ಬಸವಣ್ಣನವರು ಕೂಡ ಅಪಾರವಾದ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಭಕ್ತಿ ಪರಿಪಕ್ವ ಸ್ಥಿತಿಗೆ ಹೊರಳಿಕೊಳ್ತಾ ಇದೆ. ಹೀಗಾಗಿ ಬಸವಣ್ಣನವರ ಭಕ್ತಿ ಅನ್ನತಕ್ಕಂಥದ್ದೇನಿದೆಯಲ್ಲ, ಈಗ ಅವ್ರಿಗೆ ಎಪ್ಪತ್ತು ವಯಸ್ಸಾಗಿದೆ. ಎಪ್ಪತ್ತು ವಯಸ್ಸೇನಿದೆಯಲ್ಲ, ಅದು ಬುದ್ಧಿ, ವಿವೇಕ, ಅರಿವು, ಜ್ಞಾನ ವಿಸ್ತಾರವಾಗ್ತಕ್ಕಂಥ ವಯಸ್ಸು. ಆ ವಿಸ್ತಾರವಾದ ಜ್ಞಾನದ ಭಕ್ತಿಯಲ್ಲಿ ಬಸವಣ್ಣನವರು ತಮ್ಮ ಮನಸ್ಸು ಅಂತರಂಗವನ್ನು ತುಂಬಿಕೊಳ್ತಾ ಇದ್ದಾರೆ. ಆ ಕೂಡಲ ಸಂಗಮ ದೇವರ ಭಕ್ತಿ ಅವರ ಅಂತರಂಗ ಬಹಿರಂಗವನ್ನು ತುಂಬಿಕೊಳ್ತಾ ಇದೆ. ಅಂಥ ಅಮೋಘವಾದ ಭಕ್ತಿಯ ಕಡೆಗೆ ಬಸವಣ್ಣನವರು ಹೆಜ್ಜೆ ಇಟ್ಟಿದ್ದಾರೆ. ಮನುಷ್ಯನಿಗೆ ಪರಿಪಕ್ವತೆ ಯಾವಾಗ ಬರ್ತದ ಅಂತ ಹೇಳಿದರೆ, ಈ ಲೌಕಿಕವನ್ನು ಸಾಕಷ್ಟು ಅನುಭವಿಸಿದ ಮೇಲೆ, ಈ ಲೌಕಿಕದ ಜಂಜಾಟಗಳನ್ನು ನೋಡಿದ ಮೇಲೆ, ಆಯ್ತಪ್ಪ ಪರಮಾತ್ಮ ನಿನಗೆ ದೊಡ್ಡ ನಮಸ್ಕಾರಪ್ಪ, ಈ ಜೀವನದಲ್ಲಿ ಹುಟ್ಟು ಬಂದು ಏನೆಲ್ಲ ಕಂಡೆ, ನನಗೇನು ಜೀವನ ಬೇಡಪ್ಪ, ನಿನ್ನ ಭಕ್ತಿಯಲ್ಲಿ ನನ್ನ ಬದುಕನ್ನು ಸಂಪನ್ನ ಮಾಡಿಕೊಳ್ತೇನೆ. ಹೀಗೆ ಬಸವಣ್ಣನವರು ಆ ಸದ್ಭಕ್ತಿಯಲ್ಲಿ ತಮ್ಮನ್ನು ಸಂಪನ್ನ ಮಾಡಿಕೊಳ್ಳುವ ದಾರಿಯಲ್ಲಿ ಬೆಳಕಿನ ಪಯಣಿಗರಾಗಿ ಅನುಭವದ ಹೆಜ್ಜೆಯನ್ನು ಇಡ್ತಾ ಹೊರಟಿದ್ದಾರೆ. ಅಮೋಘವಾದ ದಾರಿ. I Vijaya T V ಹನ್ನೆರಡು, ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಪ್ಪತ್ತ ಮೂರು.